ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಕೆಟ್ಟ ವಿರೋಧಿಗಳು, ಹಗೆತನ ಸಾಧಿಸ್ತಕ್ಕಂಥವ್ರು, ವೈರತ್ವ, ಶತ್ರುತ್ವ, ಒಟ್ಟಾರೆಯಾಗಿ ನೀವು ಮುಂದೆ ಬರಬಾರ್ದು, ಯಾವುದೇ ರೀತಿಯಲ್ಲಿ ಮುಂದಕ್ಕೆ ಹೋಗಬಾರ್ದು. ಹಾಗೆ ನಿಮ್ಮ ಸ್ಥಿತಿ ಅನ್ನೋದು ಬಹಳ ಅಂದರೆ ಬಹಳ ಕೆಟ್ಟದಾಗಿ ನಡಿಬೇಕು. ಹಾಗೆ ನಿಮ್ಮ ವಿಚಾರಗಳು, ಬದ್ಧತೆ ಸಂಪೂರ್ಣವಾಗಿ ಹಾಳಾಗಬೇಕು. ನೀವು ಹಾಳಾಗೋದು ಅವ್ರಿಗೆ ಭಾರೀ ಖುಷಿ. ನಿಮ್ಮ ಒಂದು ಜೀವನ ಪತನ ಆಗೋದ್ರಿಂದ ಅವ್ರಿಗೊಂದು ರೀತಿಯಲ್ಲಿ ಸಂತೋಷದ ಒಂದು ಸಂಭ್ರಮದ ಗಳಿಗೆ. ಯಾಕಂದರೆ ಕಡುವೈರತ್ವ ಅನ್ನೋದು ಲೋಭತನದಿಂದ ಹುಟ್ಟುತ್ತೆ, ಮೋಹತನದಿಂದ ಹುಟ್ಟುತ್ತೆ, ಈರ್ಷ್ಯೆ, ಹೊಟ್ಟೆ ಕಿಚ್ಚು ಇವೆಲ್ಲ ಕೂಡ ಕೆಟ್ಟ ಮನಸ್ಥಿತಿ ಇರತಕ್ಕಂಥ ಜನಗಳಲ್ಲಿ ಅಡಕವಾಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ವಿಷಯವಾಗಿ ಬೆಳವಣಿಗೆ ಆಗಲಿಕ್ಕೆ ಬಿಡದೇ ಇರತಕ್ಕಂಥ ಹುನ್ನಾರಗಳು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಯಾರೆಷ್ಟೇ ಕೂಡ ದೃಷ್ಟಿ ಹಾಕಲಿ, ಮತ್ತೊಂದು ಮಾಡಲಿ, ಏನೇ ಮಾಡಿದ್ರೂ ಕೂಡ ನಿಮ್ಮ ಬೆಳವಣಿಗೆ ಸಮರೋಪಾಯವಾಗಿ ಸರಾಗವಾಗಿ ನಡೀತಾ ಇರುತ್ತೆ ಅಂತ ಇಟ್ಕೊಳ್ಳೋಣ. ಆಗೇನು ಮಾಡ್ತಾನೆ ಇಂಥ ಶತ್ರುತ್ವ ಅಥವಾ ಈ ಕೆಟ್ಟ ಬುದ್ಧಿ ಇರತಕ್ಕಂಥ ವಿರೋಧಿಗಳು ಏನು ಮಾಡ್ತಾರೆ, ನಿಮ್ಮ ಬಗ್ಗೆ ಅಪಪ್ರಚಾರದಂಥ ಕೆಲವು ವಿಷಯಗಳನ್ನು ಸೃಷ್ಟಿ ಮಾಡ್ತಾರೆ. ವ್ಯವಹಾರಿಕವಾಗಿ ಎಷ್ಟು ಸಾಧ್ಯವೋ ಅಷ್ಟು ತುಳಿಲಿಕ್ಕೆ ಅಥವಾ ಪೈಪೋಟಿ ಮೂಲಕ ನಿಮ್ಮನ್ನು ಹಾಳು ಮಾಡಲಿಕ್ಕೆ ನೋಡ್ತಾರೆ. ಕೆಲವೊಬ್ಬರು ಅಂತೂ ತಂತ್ರದಂಥ ವ್ಯವಸ್ಥೆಗೆ ಕೈ ಹಾಕ್ತಾರೆ. ಹಾಗೆ ಹೇಗಾದರೂ ಮಾಡಿ ನಿಮ್ಮನ್ನು ಅಧೋಗತಿಗೆ ತರದೇ ಅವರ ಒಂದು ಮನಸ್ಸಿನ ಧ್ಯೇಯೋದ್ದೇಶ ಆಗಿರುತ್ತೆ, ಉದ್ದೇಶಿತ ಗುರಿ ಕೂಡ ಆಗಿರುತ್ತೆ. ಅದರಲ್ಲಿ ಸಾಧಿಸ್ಬೋದು. ಆದರೆ ಇಂತಹ ವಿರೋಧಿ ವರ್ಗಗಳಿಂದ ಸಮಸ್ಯೆನ ಮಾಡಿಕೊಳ್ಳೋದು ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಕಡು ಕಷ್ಟದ ಸಮಯವನ್ನು ನೀವು ಅನುಭವಿಸ್ತೀರ. ದುಡ್ಡು ಕಾಸಿನಲ್ಲಿ, ಮನೆ ಮಠದಲ್ಲಿ, ಜಾಗ ಜಮೀನಿನಲ್ಲಿ, ಹಾಗೆ ನಿಮ್ಮ ಸಂತೋಷದ ಸಂಭ್ರಮದ ಸನ್ನಿವೇಶಗಳಲ್ಲಿ ಎಲ್ಲ ಕೂಡ ನಿಮ್ಮನ್ನು ಮಣ್ಣು ಪಾಲು ಮಾಡಿರ್ತಾರೆ, ಮುಗಿಸಿರ್ತಾರೆ, ಹಾಳು ಮಾಡಿರ್ತಾರೆ. ಇಂತಹ ವಿರೋಧಿಗಳ ಕೃತ್ಯ ಅಥವಾ ಇಂತಹ ಶತ್ರುಬಾಧೆಯಿಂದ ತಾವು ಹೊರಗಡೆ ಬರಬೇಕು. ಹಾಗೆ ಇವರ ಒಂದು ಹಗೆತನದಿಂದ ನಿಮ್ಮ ಜೀವನ ಹಾಳು ಮಾಡ್ಕೊಳೋದು ಬೇಡ. ಹಾಗೆ ಇವರು ನಡೆಸಿರ್ತಕ್ಕಂಥ ಹುನ್ನಾರ, ತಂತ್ರದ ತಂತ್ರಗಾರಿಕೆ ಅಥವಾ ಯಾವುದೋ ಒಂದು ರೀತಿಯಾದಂಥ ದೃಷ್ಟಿ ಬಾಧೆ ಇವೆಲ್ಲವೂ ಕೂಡ ತಿರುಗುಬಾಣ ಆಗಬೇಕು. ಅವರೇ ಅನುಭವಿಸುವಂಥ ಒಂದು ಸ್ಥಿತಿನ ನಿರ್ಮಾಣ ಮಾಡಬೇಕು. ಹಾಗಾಗಿ ಈ ಶತ್ರು ಪೀಡೆಯನ್ನು ತೆಗೆದುಹಾಕಿ ನಿಮ್ಮ ಜೀವನದ ಒಂದು ವ್ಯವಸ್ಥೆ ಸರಿ ಮಾಡಿಕೊಂಡು, ಹಾಗೆ ಮುಂದೆ ಇಂಥ ಶತ್ರುಕಾರಕವಾದಂಥ ಪೀಡೆಗಳು ಬರದೇ ಇರೋ ಹಾಗೆ ಬಂಧನಗಳನ್ನು ಮಾಡಿಕೊಂಡು ಅಭಿವೃದ್ಧಿಯ ಪಥದತ್ತ ಹೋಗಬೇಕು. ಅಥವಾ ಯಾವುದೇ ರೀತಿಯಾದಂಥ ಕುತಂತ್ರ ಷಡ್ಯಂತ್ರ ಮಾಡಿ ನಿಮ್ಮನ್ನು ಸಮಸ್ಯೆಗೆ ದೂಡಬೇಕೆಂಬತಕ್ಕಂಥ ದುರುದ್ದೇಶ ಇಟ್ಕೊಂಡಿದ್ರೆ ಆತನೇ ಅನುಭವಿಸುವಂಥ ಒಂದು ಪರಿಸ್ಥಿತಿ ಕೂಡ ದೈವಿಕವಾಗಿ ಉದ್ಭವ ಆಗಬೇಕು. ಅದು ಹೇಗಾದರೂ ಇರಲಿ ನೋಡಿ, ಕೆಲವೊಮ್ಮೆ ಏನಾಗುತ್ತೆ, ನೇರ ನೇರ ಶತ್ರುಗಳನ್ನು ಗುರುತಿಸ್ಬೋದು, ಆದರೆ ಜೊತೆಗಿದ್ದು ಕೂಡ ಹಗೆತನ ಸಾಧಿಸ್ತಕ್ಕಂಥ ವಿರೋಧಿಗಳನ್ನು ಗುರುತಿಸಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸಾಮೂಹಿಕವಾಗಿ ನಿಮಗೆ ಯಾರಾದರೂ ಇಂಥ ಕೆಟ್ಟದಾಗಿರತಕ್ಕಂಥ ಕೃತ್ಯಗಳನ್ನು ಮಾಡ್ತಾ ಇದ್ದರೆ, ಈ ರೀತಿಯಾದಂಥ ಶತ್ರುಗಾರಿಕೆ ಮಾಡಿ ನಿಮ್ಮ ಒಂದು ಜೀವನದಲ್ಲಿ ಆಟ ಆಡ್ತಾ ಇದ್ದರೆ ಅಂಥವ್ರನ್ನ ನಾವು ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಹಾಗೆ ಅವರು ಅನುಭವಿಸ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಚೆನ್ನಾಗಿರಬೇಕು. ನಿಮ್ಮ ಒಂದು ವಿಷಯವಾಗಿ ಯಾರೂ ಕೂಡ ಸಮಸ್ಯೆಗಳನ್ನು ಮಾಡಬಾರ್ದು. ಅಂಥ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಇದಕ್ಕೆ ಪರಿಹಾರ ಸ್ವರೂಪವಾಗಿ ನಾವು ನೋಡೋದಾದರೆ ನೋಡಿ, ಜಟಾಮಸಿ ಎಂಬುದಾಗಿ ನಾವು ನೋಡಿರ್ತೇವೆ. ಈ ಜಟಾಮಸಿ ಹಾಗೆ ಸ್ವಲ್ಪ ಕಟ್ಟಿಗೆಯನ್ನು ತೆಗೆದುಕೊಳ್ಳಿ. ಒಂದಷ್ಟು ಕಟ್ಟಿಗೆ ಜಟಾಮಸಿ ಸಮೇತವಾಗಿ ಒಂದು ಮಣ್ಣಿನ ಪಾತ್ರೆ ಅಥವಾ ಮಣ್ಣಿನ ಒಂದು ದೊಡ್ಡದಾಗಿರ್ತಕ್ಕಂಥ ಪಾತ್ರೆಗಳನ್ನು ತೆಗೆದುಕೊಂಡು ಅದರಲ್ಲಿ ತಾವು ಇದನ್ನು ಜಟಾಮಸಿ ಕಟ್ಟಿಗೆಯೊಂದಿಗೆ ದಹನ ಮಾಡಿ. ಈ ಭೈರವನ ಮಂತ್ರವನ್ನು ಅದರ ಮುಂದೆ ಕುಳಿತುಕೊಂಡು ತಾವು ನೂರ ಎಂಟು ಬಾರಿ ಹೇಳಿ. ಯಾವುದೇ ದಿಕ್ಕಾದರೂ ನಡೆಯುತ್ತೆ. ಹಾಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಇದು ಮಾಡೋದು ಬಹಳ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಈ ಭೈರವನ ಮಂತ್ರವನ್ನು ನೀವು ದಹಿಸುತ್ತಿರುವ ಸಮಯದಲ್ಲಿ ನೂರ ಎಂಟು ಬಾರಿ ತಾವು ಪಠನೆ ಮಾಡಿ, ಜಪಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಮಂತ್ರ ಸ್ವರೂಪ ಹೀಗಿದೆ: ಓಂ ಹ್ರೀಂ ಭಂ ಭಟುಕಾಯ ಅಪದ್ಧುರಣಾಯ ಕುರು ಕುರು ಭಟುಕಾಯ ಹ್ರೀಂ ಓಂ ಭ್ರಂ ಕಾಲಭೈರವಾಯ ಫಟ್. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಹ್ರೀಂ ಭಂ ಭಟುಕಾಯ ಅಪದ್ಧುರಾಣಾಯ ಕುರು ಕುರು ಭಟುಕಾಯ ಹ್ರೀಂ ಓಂ ಭ್ರಂ ಕಾಲಭೈರವಾಯ ಫಟ್. ಇದನ್ನು ನೂರ ಎಂಟು ಬಾರಿ ತಾವು ಆ ದಹಿಸುತ್ತಿರುವ ಮಣ್ಣಿನ ಪಾತ್ರೆಯಲ್ಲಿ ಜಟಾಮಸಿಯೊಂದಿಗೆ ಕಟ್ಟಿಗೆಯೊಂದಿಗೆ ದಹಿಸುತ್ತಿರುವ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕಾಗತ್ತೆ ನೂರ ಎಂಟು ಬಾರಿ. ನಂತರ ಇದೆಲ್ಲ ಆದ ನಂತರ ಮಣ್ಣಿನ ಪಾತ್ರೆಯಿಂದ ನಿಮಗೆ ನೀವೇ ಒಂದು ಮೂರು ಸಲ ನಿವಾಳಿಸ್ಕೊಂಡು ಅಥವಾ ದೃಷ್ಟಿ ತೆಗೆದುಕೊಂಡು ನಂತರ ಆ ಮಣ್ಣಿನ ಪಾತ್ರೆಯನ್ನು ಯಾವುದಾದ್ರೂ ನಿರ್ಜನ ಪ್ರದೇಶಕ್ಕೆ ಹೋಗಿ ಬಿಡಿ ಅಥವಾ ಹರಿಯುವಂತಹ ನೀರಿಗೆ ಬಿಡಿ. ಹೀಗೆ ಮಾಡೋದ್ರಿಂದ ಶತ್ರುವಿನ ಕೃತ್ಯದಿಂದ ತಾವು ಹೊರಗಡೆ ಬರ್ತೀರ. ಶತ್ರುವಿನ ಸಮಸ್ಯೆಯಿಂದ ನರಳಾಟ ಅನುಭವಿಸ್ತಾ ಇದ್ದರೆ ಖಂಡಿತ ಅದರಿಂದ ನೀವು ಹೊರಗಡೆ ಬರ್ತೀರ. ಅಥವಾ ಶತ್ರು ಏನಾದರೂ ನಿಮ್ಮ ಮೇಲೆ ಇಲ್ಲ ಸಲ್ಲದೇ ಇರತಕ್ಕಂಥ ಪ್ರಯೋಗ, ಅಪ ಅಪವಾದ ಎಲ್ಲವೂ ಇದ್ದರೂ ಕೂಡ ಹೊರಗಡೆ ಬರ್ತೀರಾ. ಮುಂದೆ ಶತ್ರು ಏನೇ ಮಾಡಿದರೂ ಕೂಡ ನಿಮ್ಮ ಒಂದು ವಿಷಯವಾಗಿ ಆತನೇ ಅನುಭವಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ ದೈವಿಕವಾದಂಥ ಕೂಟಗಳಿಂದ.
ಹಾಗಾಗಿ ಇದು ನಿಮ್ಮಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿಯನ್ನು ತೊಲಗಿಸುತ್ತೆ, ಧನಾತ್ಮಕವಾದಂತಹ ವೃದ್ಧಿಯನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಜೀವನದ ಈ ವೈರತ್ವ, ಹಗೆತನ ಸಾಧಿಸ್ತಾ ಇರತಕ್ಕಂತಹ ಜನಗಳಿಗೂ ಕೂಡ ಸರಿ ಮಾಡುತ್ತೆ. ಹಾಗಾಗಿ ಇದನ್ನು ತಾವು ಮಾಡಿ ಖಂಡಿತ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ನಡೀರಿ, ನಡೆಸಿ. ಎಲ್ಲ ರೀತಿಯಾದಂಥ ಏನು ದೌರ್ಭಾಗ್ಯ ಏನು ಕಾಡ್ತಾ ಇದೆ ನಿಮಗೆ ಜನಗಳಿಂದ, ಶತ್ರು ಪೀಡನೆಯಿಂದ ಹೊರಗಡೆ ಬರುತ್ತಾರೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಸ್ಥಳ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.